ರೈತ ಬಾಂಧವರಿಗೆ ನಮಸ್ಕಾರ. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು, ಬೆಳೆಯುವ ಪೈರು ಮೊಳಕೆಯಲ್ಲಿ ಕಾಣು, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಇಂತಹ ಹಲವಾರು ನಾಣ್ಣುಡಿಗಳು ನಾವು ಕೇಳೇ ಇದ್ದೇವೆ. ಯಾವುದೋ ಒಂದು ಬೆಳೆ ಉತ್ತಮವಾಗಿ ಒಂದು ಫಸಲನ್ನು ನೀಡುವಲ್ಲಿ ಉತ್ತಮ ಗುಣಮಟ್ಟದ ಬೀಜದ ಆಯ್ಕೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದರಲ್ಲಿ ಈ ಒಂದು ರೋಗ ನಿರೋಧಕ ಶಕ್ತಿ ತಡೆಯುವಂತಹ ಬೀಜ ಇರ್ಬೋದು, ಅಥವಾ ಬರಗಾಲವನ್ನು ಎದುರಿಸುವಂಥ ಶಕ್ತಿ ಹೊಂದಿರುವಂತಹ ಒಂದು ಬೀಜ ಇರ್ಬೋದು, ಅಥವಾ ಹೆಚ್ಚಿನ ಮಳೆ ಬಂದಾಗ ಅದನ್ನು ಸಹ ಆ ಒಂದು ಶಕ್ತಿಯನ್ನು ತಡೆದು ಆ ಒಂದು ಒಳ್ಳೆಯ ಒಂದು ಇಳುವರಿಯನ್ನು ಪಡೆಯುವಂತಹ ಬೀಜ ಲಕ್ಷಣಗಳಿರ್ಬೋದು. ಹೀಗೆ ಎಲ್ಲ ಒಂದು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಬೀಜ, ಉತ್ತಮವಾದ ಒಂದು ಬೀಜದ ಆಯ್ಕೆ ತುಂಬ ಪ್ರಮುಖ ಪಾತ್ರವನ್ನು ರೈತರ ಒಂದು ಜೀವನದಲ್ಲಿ ವಹಿಸುತ್ತೆ. ಅದೇ ಆ ರೈತನಿಗೆ ಯಾವಾಗ ಸ್ವರ್ಗ ಸಿಕ್ಕಂಗಾಗುತ್ತೆ. ಇದರಿಂದ ರೈತ ಹೆಚ್ಚು ಇಳುವರಿ ಪಡೆದು ಆರ್ಥಿಕ ಸಬಲೀಕರಣನಾಗ್ತಾನೆ. ಆದರೂ ಏತನ್ಮಧ್ಯೆ ಈ ಒಂದು ಮುಂಗಾರು ಹಂಗಾಮುಗಳಲ್ಲಿ ಅಥವಾ ಬಿತ್ತನೆ ಬೀಜ ಸಮಯದ ಒಂದು ಪೂರ್ವ ಅವಧಿಯಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಅಪರಿಚಿತರು ರೈತರಿಗೆ ಪ್ರಮುಖ ಸಂಸ್ಥೆಗಳ ಹೆಸರುಗಳನ್ನು ಹೇಳಿಕೊಂಡು ಬಿಡಿ ಭಾಗದ ಒಂದು ಬಿಡಿ ಬೀಜಗಳು, ಅಂದರೆ ಲೂಸ್ ಸೀಡ್ಸ್ ಅಂತ ನಾವೇನು ಕರಿತೀವಿ, ಈ ಒಂದು ಬಿಡಿ ಬೀಜಗಳನ್ನು ಮಾರಾಟ ಮಾಡಿ ರೈತರಿಗೆ ಮೋಸ ಮಾಡ್ತಾರೆ. ಪಾಪ ಆ ರೈತರು ಉತ್ತಮ ಒಂದು ನಿರೀಕ್ಷೆಯ ಇಳುವರಿಯನ್ನು ಪಡೆಯಲು ಸಾಧ್ಯ ಆಗದೆ ಆರ್ಥಿಕವಾಗಿ ಕುಗ್ಗಿ ಹೋಗ್ತಾ ಇರ್ತಾರೆ. ಸೊ ಹೀಗೆ ಇವೆಲ್ಲ ಅಂಶಗಳನ್ನು ರೈತರು ದಯಮಾಡಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಹೀಗೆ ಈ ಒಂದು ಇವತ್ತಿನ ಒಂದು ಚರ್ಚೆ ನಾವು ಏನು ಮಾಡೋಕ್ಕೆ ಬಂದಿದ್ದೀವಿ ಇಲ್ಲಿ ಅಂತಂದರೆ, ಬಿತ್ತನೆ ಬೀಜಗಳ ಉತ್ಪಾದನೆ ಮತ್ತು ವಿತರಣೆ. ಸೊ ಈ ಒಂದು ವಿಷಯವನ್ನು ಕುರಿತು ನಮಗೆ ಎಂ.ಎ. ಗಿರೀಶ್ ಸಾಹೇಬರು, ಪ್ರಧಾನ ವ್ಯವಸ್ಥಾಪಕರು ಉತ್ಪಾದನೆ, ಕರ್ನಾಟಕ ರಾಜ್ಯ ಬೀಜ ನಿಗಮ ನಿಯಮಿತ, ಹೆಬ್ಬಾಳ, ಬೆಂಗಳೂರು, ಇಲ್ಲಿಂದ ನಮ್ಮ ಸ್ಟುಡಿಯೋದಲ್ಲಿ ಆಗಮಿಸಿದ್ದಾರೆ. ರೈತರ ಪರವಾಗಿ ಮತ್ತು Chandana ವಾಹಿನಿಯ ಪರವಾಗಿ ಗಿರೀಶ್ ಸಾಹೇಬರಿಗೆ ನಾನು ಸ್ವಾಗತ ಕೋರ್ತಾ, ದಯಮಾಡಿ ರೈತರು ತಾವು ನೇರವಾಗಿ ಪ್ರಶ್ನೆ ಕೇಳ್ಬೋದು ಗಿರೀಶ್ ಸಾಹೇಬರೊಂದಿಗೆ.
ನಮಸ್ಕಾರ. Thank you.
ತಮ್ಮ ಟಿವಿಯ ಪರದೆ ಮೇಲೆ ದೂರವಾಣಿ ಸಂಖ್ಯೆಗಳು ಬರ್ತಾ ಹೋಗ್ತವೆ. 080 2354 2599 ಮತ್ತು 2354 2699. ರೈತ ಬಾಂಧವರು ತಮ್ಮ ಪ್ರಶ್ನೆ ಕೇಳುವಾಗ ತಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣ ನಿಶಬ್ದತೆಗೆ ಒಳಪಡಿಸಿ ಪ್ರಶ್ನೆ ಕೇಳಬೇಕಾಗತ್ತೆ. ಮತ್ತು ಇಂದಿನ ವಿಷಯ ಏನಿದೆ, ಬಿತ್ತನೆ ಬೀಜಗಳ ಉತ್ಪಾದನೆ ಮತ್ತು ವಿತರಣೆ, ಈ ಒಂದು ವಿಷಯಕ್ಕೆ ಕೇಂದ್ರೀಕೃತವಾಗಿರಲಿ, ಸೀಮಿತವಾಗಿರಲಿ ಅಂತ ಹೇಳಿ ಕೇಳ್ಕೊಳ್ತಾ ಗಿರೀಶ್ ಸಾಹೇಬರಿಗೆ ಮತ್ತೊಮ್ಮೆ ಸ್ವಾಗತ ಕೊಡ್ತಾ, ಸರ್, ಈ ಒಂದು ಕರ್ನಾಟಕ ರಾಜ್ಯ ಬೀಜ ನಿಗಮ ನಿಯಮಿತ ಯಾವಾಗ ಸ್ಥಾಪನೆ ಆಯಿತು, ಇದರ ಒಂದು ಮೂಲ ಉದ್ದೇಶ ಏನು?
ನಮಸ್ಕಾರ.
ಕರ್ನಾಟಕ ರಾಜ್ಯ ಬೀಜ ನಿಗಮ 1978ರಲ್ಲಿ ಸ್ಥಾಪನೆಯಾಗಿದೆ. ನಿಗಮದ ಮೂಲ ಉದ್ದೇಶ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ, ಅದನ್ನು ಪ್ರಮಾಣಿತ ಬಿತ್ತನೆ ಬೀಜ ಅಂತ ಹೇಳ್ತೀವಿ. ಸಕಾಲದಲ್ಲಿ ರೈತರಿಗೆ ಕೊಡೋ ಉದ್ದೇಶದಿಂದ ಈ ಬೀಜ ನಿಗಮವನ್ನು ಸ್ಥಾಪನೆ ಮಾಡಿದ್ದೇವೆ.
ಈ ಕರ್ನಾಟಕ ರಾಜ್ಯದಲ್ಲಿ ಈ ಬೀಜ ಉದ್ದಿಮೆಯ ಬಗ್ಗೆ ಚೂರು ಮಾಹಿತಿ ನೀಡಿ ಸರ್.
ಬೀಜ ಉದ್ದಿಮೆ ಅಂತಂದರೆ ಇದೊಂದು ಅನಿರೀಕ್ಷಿತ ತಿರುವುಗಳನ್ನ ಹೊಂದಿರತಕ್ಕಂಥದ್ದು, ಮತ್ತು ಸ್ಪರ್ಧಾತ್ಮಕವಾಗಿರೋದು, ಮತ್ತು ಸಮಸ್ಯಾತ್ಮಕವಾಗಿಯೂ ಸಹ ಇದೆ, ಮತ್ತು ರಿಸ್ಕ್ ಇನ್ವಾಲ್ವ್ಮೆಂಟು ತುಂಬ ಇದೆ.
ಯಾರ್ಯಾರು?
ಅಂದರೆ ಈಗ ಪ್ರಮಾಣಿತ ಬೀಜೋತ್ಪಾದನೆ ಮಾಡಬೇಕು ಅಂತಂದರೆ ಬೀಜ ಉತ್ಪಾದನೆ ಸಂಪೂರ್ಣವಾಗಿ ಮಳೆ ಆಶ್ರಯದಲ್ಲೇ ನಾವು ಬೀಜ ಉತ್ಪಾದನೆ ಮಾಡ್ತೀವಿ. ಮಳೆ ಸಕಾಲದಲ್ಲಿ ಬರಲಿಲ್ಲ ಅಂತಂದರೆ ಏನು ನಿಗದಿಪಡಿಸಿರ್ತೀವಿ ಆ ಗುರಿಯನ್ವಯ ಬೀಜ ಉತ್ಪಾದನೆ ಮಾಡೋಕ್ಕಾಗಲ್ಲ. ಮಳೆ ಹೆಚ್ಚಾಗಿ ಬಂದರೂ ಸಹ ಗುಣಮಟ್ಟದ ಬೀಜವನ್ನು ನಾವು ಪಡೆಯೋಕ್ಕಾಗಲ್ಲ. ಬೀಜದಲ್ಲಿ ಗುಣಮಟ್ಟದ ಖಂಡಿತವಾಗಿಯೂ ಕಡಿಮೆ ಆಗಿಬಿಡುತ್ತೆ. ಮಳೆ ಸರಿಯಾಗಿ ಬಂತು ಅಂತಂದರೆ ಪ್ರಮಾಣಿತ ಬೀಜ ಉತ್ಪಾದನೆ ನಮ್ಮ ಗುರಿಯನ್ವಯ ಉತ್ಪಾದನೆ ಮಾಡ್ತೀವಿ. ಆದರೆ ಅದು ಮಾರಾಟ ಆಗಲಿಲ್ಲ ಅಂತಂದರೆ ಆ ಬೀಜ ಹಾಗೆ ಉಳ್ಕೊಂಡ್ಬಿಡುತ್ತೆ. ಈ ಬೀಜನ ಶೇಖರಿಸಿಡೋದು ತುಂಬ ಕಷ್ಟ. ಈಗ ನಾವು ಹಣ್ಣು ತರಕಾರಿಗಳಲ್ಲಿ ಹೇಗೆ ಹೇಳ್ತೀವಿ, ಹೈಲಿ ಪೆರಿಷಬಲ್ ಅಂತ ಹೇಳ್ತೀವಿ, ಅದೇ ಥರ ಈ ಬೀಜವನ್ನು ಸುಮಾರು ಅವಧಿಗೆ ಶೇಖರಿಸಿ ಇಟ್ಕೊಂಡು ಅದನ್ನು ಮರು ಮಾರಾಟ ಮಾಡೋದು ತುಂಬ ಕಷ್ಟ ಮತ್ತು ಕ್ಲಿಷ್ಟಕರ. ಆದ್ದರಿಂದ ಇದರಲ್ಲಿ ರಿಸ್ಕ್ ಎನ್ವೈರ್ಮೆಂಟ್ ತುಂಬ ಇರುತ್ತೆ.
ಓಕೆ.
ತಾವು ಕೇಳಿದ ಹಾಗೆ ಬೀಜ ಉದ್ದಿಮೆ ಬಗ್ಗೆ ಹೇಳಬೇಕು ಅಂತಂದರೆ ಇದು ಕರ್ನಾಟಕ ರಾಜ್ಯದಲ್ಲಿ ಈ ಬೀಜ ಉದ್ದಿಮೆಯ ಗಾತ್ರ ಸುಮಾರು 25 ಲಕ್ಷ ಕ್ವಿಂಟಾಲ್ ಇದೆ.
ಹಾಂ ಹಾಂ ಬೇಡಿಕೆ.
ಮತ್ತು ಈ ಕ್ವಿಂಟಾಲ್ ಉದ್ದಿಮೆ ಇದೆ, ಬೀಜ ಉದ್ದಿಮೆ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದ್ರದ್ದು ಅಂದಾಜು ವಹಿವಾಟು ಹೇಳಬೇಕು ಅಂತಂದರೆ ಸುಮಾರು ಒಂದು 750 ಕೋಟಿಗಳಿಗೂ ಮೀರಿ ಇದೆ.
ಹ್ಞೂ ಹ್ಞೂ
ಮತ್ತು ಈ ಸುಮಾರು 150ಕ್ಕಿಂತ ಹೆಚ್ಚು ಸಾರ್ವಜನಿಕ ಸಂಸ್ಥೆಗಳು ಮತ್ತು ಖಾಸಗಿ ಸಂಸ್ಥೆಗಳು ನೇರವಾಗಿ ಈ ಉದ್ದಿಮೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಹ್ಞೂ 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 ಓಕೆ. ಈಗ ಒಂದು ಪ್ರಸ್ತುತ ರಾಜ್ಯದಲ್ಲಿ ಬಿತ್ತನೆ ಬೀಜದ ಬೇಡಿಕೆ ಎಷ್ಟಿದೆ ಸರ್ ಈ ಒಂದು ಸಾಲಿನಲ್ಲಿ?
ಬಿತ್ತನೆ ಬೀಜ ಪ್ರತಿ ವರ್ಷ ಅಂದಾಜು ಸುಮಾರು 14 ಲಕ್ಷ ಕ್ವಿಂಟಲ್ ಬಿತ್ತನೆ ಬೀಜ ಬೇಡಿಕೆ ಇರುತ್ತೆ.
ಹ್ಞೂ
ಮುಂಗಾರು ಹಂಗಾಮಲ್ಲಿ ಸುಮಾರು 8.5 ಲಕ್ಷ ಕ್ವಿಂಟಲ್ ಬಿತ್ತನೆ ಬೀಜ ಬೇಡಿಕೆ ಇದೆ. ಹಿಂಗಾರು ಹಂಗಾಮಲ್ಲಿ ಒಂದು 5.5 ಲಕ್ಷ ಕ್ವಿಂಟಲ್ ಬಿತ್ತನೆ ಬೀಜ ಬೇಡಿಕೆ ಇದೆ.
ಹ್ಞೂ
ಒಟ್ಟಾರೆ ಹೇಳಬೇಕು ಅಂತಂದರೆ ಒಂದು 14 ಲಕ್ಷ ಕ್ವಿಂಟಲ್ ಬಿತ್ತನೆ ಬೀಜ ಬೇಡಿಕೆ ನಮ್ಮ ರಾಜ್ಯದಲ್ಲಿ ಸರಾಸರಿ ಪ್ರತಿ ವರ್ಷ ನಾವು ಪರಿಗಣನೆಗೆ ತಗೊಂಡಾಗ ಇಷ್ಟು ಬೇಡಿಕೆ ಇದೆ ನಮ್ಮಲ್ಲಿ.
ಹ್ಞೂ ಆಯಿತು. ಈ ಒಂದು ಇಷ್ಟು ಬೇಡಿಕೆ ಇದ್ದಾಗ ನಿಮ್ಮ ಒಂದು ನಿಗಮದಿಂದ ಮತ್ತು ಈ ಬೇರೆ ಬೇರೆ ಯಾವುದು ಸರಬರಾಜು ಮಾಡೋರು ಯಾರ್ಯಾರು ಇದ್ದಾರೆ ರೈತರಿಗೋಸ್ಕರ?
ಈಗಾಗಲೇ ತಮಗೆ ಹೇಳಿದೆ, ಇದು ಖಾಸಗಿ ಸಂಸ್ಥೆಗಳು ಸಹ ಬಿತ್ತನೆ ಬೀಜವನ್ನು ಸರಬರಾಜು ಮಾಡ್ತಾರೆ, ಸಾರ್ವಜನಿಕ ಸಂಸ್ಥೆಗಳು ಸಹ ಈ ಬಿತ್ತನೆ ಬೀಜವನ್ನು ಸರಬರಾಜು ಮಾಡ್ತಾರೆ.
ಹ್ಞೂ ಹ್ಞೂ
ಈ ಸಾರ್ವಜನಿಕ ಸಂಸ್ಥೆಗಳಲ್ಲಿ ರಾಜ್ಯದಲ್ಲಿ ಬೀಜ ನಿಗಮ ಅಂತಿದೆ.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಬೀಜ ನಿಗಮ ಇದೆ, ರಾಷ್ಟ್ರೀಯ ಬೀಜ ನಿಗಮ ನ್ಯಾಷನಲ್ ಸೀಡ್ ಕಾರ್ಪೊರೇಷನ್ ಅಂತ ಕರಿತೀವಿ, Karnataka oil seed federation KOF ಇದೆ, ಮತ್ತು ಕೃಷಿ ವಿಶ್ವವಿದ್ಯಾಲಯ ಇದೆ.
ಹ್ಞೂ ಸೀಡ್ ಕಾರ್ಪೊರೇಷನ್. ಹ್ಞೂ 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 ಹ್ಞೂ
ಇವರೆಲ್ಲರೂ ಸಹ ಏನು ಬೇಡಿಕೆ ಇದೆ ಆ ಬೇಡಿಕೆಗೆ ಅನುಗುಣವಾಗಿ ಸರಬರಾಜನ್ನು ಮಾಡ್ತವೆ.
ಹ್ಞೂ ಹ್ಞೂ
ಅದೇ ರೀತಿ ಒಟ್ಟು ಬೇಡಿಕೆ ನಾನು ಈಗಾಗಲೇ ಹೇಳಿದಾಗೆ 14 ಲಕ್ಷ ಕ್ವಿಂಟಾಲ್ ಇದೆ. ಅದರ ಶೇಕಡ 50ರಿಂದ 55 ಏನಿದೆ ಶೇಕಡ ಅಷ್ಟು ಬೇಡಿಕೆಯನ್ನು ನಾವು ಸಾರ್ವಜನಿಕ ಸಂಸ್ಥೆಗಳೇ ನಾವು ಕೃಷಿ ಇಲಾಖೆಗೆ ರೈತರಿಗೆ ಸರಬರಾಜು ಮಾಡ್ತೀವಿ. ಇನ್ನು ಉಳಿಕೆ ಬೇಡಿಕೆ ಏನಿದೆ ಅದು ಖಾಸಗಿ ಸಂಸ್ಥೆಗಳ ಮುಖಾಂತರ ಅದು ಬಿತ್ತನೆ ಬೀಜ ಸರಬರಾಜಾಗುತ್ತೆ.
ಆಗುತ್ತೆ. ಈಗ ಈ ಬಿತ್ತನೆ ಬೀಜಗಳಲ್ಲಿ ಏನೋ ಬಗೆ ಬಗೆಯ ಬೀಜಗಳಿದ್ದಾವೆ ಅಂತಂದರೆ, ಈಗ ನಾವು ಕೇಳಿದ್ದೀವಿ ಪ್ರಮಾಣಿತ ಬೀಜ ಅಂತ ಕೇಳಿರ್ತೀವಿ, ತಳಿವರ್ಧಕ ಬೀಜ ಅಥವಾ ಮೂಲ ಬೀಜ, ಈ ರೀತಿಯೆಲ್ಲ ಇದ್ದಾವೆ. ಏನು ಈ ಯಾವ್ಯಾವ ರೀತಿಯ ಬಗೆ ಬಗೆಯ ಬೀಜಗಳಿದ್ದಾವೆ ಇದರಲ್ಲಿ?
ಅಲ್ಲ, ಒಂದು ತುಂಬ ಸರಳವಾಗಿ ತಮಗೆ ಹೇಳಬೇಕು ಅಂತಂದರೆ, ರೈತರಿಗೆ ನಾವು ಬಿತ್ತನೆಗೆ ಕೊಡೋದು ಪ್ರಮಾಣಿತ ಬಿತ್ತನೆ ಬೀಜ ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ಆ ಪ್ರಮಾಣಿತ ಬಿತ್ತನೆ ಬೀಜವನ್ನು ಮೂಲ ಬೀಜದಿಂದ ಉತ್ಪಾದನೆ ಮಾಡ್ತೀವಿ. ಆ ಮೂಲ ಬೀಜವನ್ನು ತಳಿವರ್ಧಕ ಬೀಜದಿಂದ ಉತ್ಪಾದನೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ಪ್ರಮಾಣಿತ ಬೀಜ ಉತ್ಪಾದನೆಗೆ ನನಗೆ ತಳಿವರ್ಧಕ ಬಿತ್ತನೆ ಬೀಜ ಬೇಕು. ಈ ತಳಿವರ್ಧಕ ಬಿತ್ತನೆ ಬೀಜಗಳು ಅಂತಂದರೆ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಅವರು ತಳಿ ವಿಜ್ಞಾನಿಗಳು ಯಾರಿರ್ತಾರೆ ಅವರು ಅದನ್ನು ಅಭಿವೃದ್ಧಿಪಡಿಸಿರ್ತಾರೆ.
ಹ್ಞೂ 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 ಹ್ಞೂ
ಅವರಿಂದ ಬೀಜಗಳನ್ನ ತಗೊಂಡು ಅದರಿಂದ ಮೂಲ ಬೀಜ ನಾವು ಉತ್ಪಾದನೆ ಮಾಡಿ ಆ ಮೂಲ ಬೀಜವನ್ನು ನಮ್ಮ ಬೀಜೋತ್ಪಾದಕ ರೈತರು ಅಂತ ಇರ್ತಾರೆ.
ಹ್ಞೂ ಹ್ಞೂ
ಅಂದರೆ ಈ ಪ್ರಮಾಣಿತ ಬೀಜ ಉತ್ಪಾದನೆ ಮಾಡಬೇಕಾದ್ರೆ ಬೀಜೋತ್ಪಾದಕ ರೈತರು ಅಂತ ಕರಿತೀವಿ ಅವ್ರನ್ನ. ಆ್ಯಕ್ಚುಲಿ ಆ ರೈತರಿಗೆ ಕೊಟ್ಬಿಟ್ಟು ಅವರಿಂದ ಪ್ರಮಾಣಿತ ಬೀಜವನ್ನು ಉತ್ಪಾದನೆ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಆ ಉತ್ಪಾದನೆ ಮಾಡಿರ್ತಕ್ಕಂಥ ಪ್ರಮಾಣಿತ ಬೀಜವನ್ನು ಬಿತ್ತನೆಗೆ ರಾಜ್ಯದ ರೈತರಿಗೆ ನಾವು ವಿತರಣೆ ಮಾಡ್ತೀವಿ.
ಹ್ಞೂ ಹ್ಞೂ ಅಂದರೆ ಏನು ಸರ್ ಇದು ಪ್ರಮಾಣಿತ ಬೀಜ ಅಂದರೆ ಏನು, ಹೇಗೆ ಇದು?
ಪ್ರಮಾಣಿತ ಬೀಜ ಅಂತಂದರೆ ಅದು ಹೆಸರಲ್ಲೇ ಇದೆ ಪ್ರಮಾಣಿತ ಅಂತ.
ಹಾಂ, ಓಕೆ.
ಅದು ನಾವು ಸರ್ಟಿಫೈಡ್ ಸೀಡ್ಸ್ ಅಂತಲೂ ಕರಿತೀವಿ.
ಹಾಂ ಹಾಂ
Indian minimum seed certification standard ಅಂದ್ಬಿಟ್ಟು ಒಂದು ಮಾರ್ಗಸೂಚಿ ಪುಸ್ತಕ ಇದೆ, ಒಂದು ಗೈಡ್ಲೈನ್ಸ್ ಅದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಹ್ಞೂ ಹ್ಞೂ
ಆ ಗೈಡ್ಲೈನ್ಸ್ ಏನು ಹೇಳುತ್ತೆ ಅಂತಂದರೆ ಪ್ರತಿಯೊಂದು ಬೆಳೆಯ ಪ್ರತಿಯೊಂದು ತಳಿಗಳಿಗೂ ಸಹ ಅದರ ಗುಣಮಟ್ಟಕ್ಕೆ ಸಂಬಂಧಪಟ್ಟಂಗೆ ನಿರ್ದಿಷ್ಟವಾದ ಮಾನದಂಡಗಳನ್ನು ನಿಗದಿಪಡಿಸಿದೆ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ
ಹ್ಞೂ
ತೇವಾಂಶ ಎಷ್ಟಿರಬೇಕು ಅಂತ. ಈಗ ನಮ್ಮ ಭತ್ತದಲ್ಲಿ, ಈಗ ಭತ್ತ ಈ ಬಿತ್ತನೆ ಬೀಜಕ್ಕೆ ಉಪಯೋಗಿಸ್ತಕ್ಕಂಥ ಬೀಜದ ಭತ್ತದ ಬೀಜದಲ್ಲಿ ತೇವಾಂಶ 12ಕ್ಕಿಂತ ಕಡಿಮೆ ಇರಬೇಕು.
ಬಿತ್ತನೆಗೋಸ್ಕರ ಬಳಕೆ ಮಾಡುವಂಥದ್ದು.
ಬಿತ್ತನೆಗೋಸ್ಕರ ಬಳಕೆ ಮಾಡ್ಕೊಳ್ಳುವಂಥ ಬೀಜದ ತೇವಾಂಶ 12ಕ್ಕಿಂತ ಕಡಿಮೆ ಇರಬೇಕು. ಅದೇ ರಾಗಿ ಮತ್ತು ಮಿಲ್ಲೆಟ್ಸ್ ನಾವು ಉದಾಹರಣೆಗೆ ಹೇಳ್ತಾ ಇರೋದು 10%ಕ್ಕಿಂತ ಕಡಿಮೆ ಇರಬೇಕು.
ಸಿರಿಧಾನ್ಯಗಳು. ಹ್ಞೂ
ಸಿರಿಧಾನ್ಯಗಳು, ಈ ದ್ವಿದಳ ಧಾನ್ಯಗಳು, ಅದು ಉದ್ದಿರ್ಬೋದು, ಹೆಸರು ಇರ್ಬೋದು, ಅಲಸಂದೆ ಇರ್ಬೋದು, 9%ಕ್ಕಿಂತ ಕಡಿಮೆ ಇರಬೇಕು.
ಹ್ಞೂ
ಸೊ ಈ ಗುಣಮಟ್ಟಗಳು ಅದು ಕಡ್ಡಾಯವಾಗಿ ನಾವು ಬಿತ್ತನೆ ಕೊಡ್ತಕ್ಕಂಥ ಬೀಜದಲ್ಲಿ ಇರಬೇಕು. ಈ ತೇವಾಂಶ ಒಂದು ಹೆಚ್ಚು ಕಡಿಮೆ, ಅಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ್ಯೂ ಸಹ ಏನಾಗುತ್ತೆ, ಬಿತ್ತನೆ ಬೀಜದ ಗುಣಮಟ್ಟ ಕಡಿಮೆ ಆಗಿಬಿಡುತ್ತೆ, ನಿರೀಕ್ಷಿತ ಪ್ರಮಾಣದಲ್ಲಿ ನಮಗೆ ಮೊಳಕೆ ಬರಲ್ಲ, ಮತ್ತು ರೋಗ ಮತ್ತು ಕೀಟಗಳ ಬಾಧೆಗೆ ತುತ್ತಾಗುತ್ತೆ.
ಹ್ಞೂ ಹ್ಞೂ
ಒಂದು ತೇವಾಂಶ ಆಯಿತು. ಇನ್ನೊಂದು ಮೊಳಕೆ ಪ್ರಮಾಣ.
ಹ್ಞೂ
ನೀವು ಪ್ರಮಾಣಿತ ಬೀಜ ಅಥವಾ ಗುಣಮಟ್ಟದ ಬಿತ್ತನೆ ಬೀಜದ ಬಗ್ಗೆ ಕೇಳ್ತಾ ಇರೋದ್ರಿಂದ ಮುಖ್ಯವಾದ ಅಂಶಗಳನ್ನಷ್ಟೇ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರಿ,
ಮೊಳಕೆ ಪ್ರಮಾಣ ಇರುತ್ತೆ. ಈಗ ಭತ್ತದಲ್ಲೇ ಹೇಳಬೇಕು ಅಂತಂದರೆ ಕನಿಷ್ಠ 80% ಮೊಳಕೆ ಪ್ರಮಾಣ ಬೇಕಾಗುತ್ತೆ.
ಬೇಕಾಗುತ್ತೆ.
ಅದೇ ರಾಗಿನಲ್ಲಿ ಕನಿಷ್ಠ 75% ಮೊಳಕೆ ಪ್ರಮಾಣ ಬೇಕಾಗುತ್ತೆ. ಸೋಯಾಬೀನ್ ಉದಾಹರಣೆಗೆ ನಮ್ಮ ಎಣ್ಣೆಕಾಳು ಬೀಜ ಇರ್ಬೋದು, ಅಲ್ಲಿ ಮಿನಿಮಮ್ ಕನಿಷ್ಠ 70% ಮೊಳಕೆ ಬರಲೇಬೇಕು, ಇವೆಲ್ಲ ಇರಲೇಬೇಕು, ಪ್ರಮಾಣಿತ ಅಂತ ನಾವು ಹೇಳ್ಬೋದು.
ಅಂದರೆ ಇವೆಲ್ಲ ಪ್ರಮಾಣಿತ ಅಂತ ನಾವು ಹೇಳ್ತೀವಿ.
ಇದ್ರ ಜೊತೆ ಈಗ ಬಿತ್ತನೆಗೆ ಕೊಡ್ತಕ್ಕಂಥ ಬೀಜದಲ್ಲಿ ಅನ್ಯ ಜಾತಿಯ ಬೀಜಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದು ಒಂದು ಉದಾಹರಣೆ ಕೊಟ್ಟು ಹೇಳಿದ್ರೆ ಅರ್ಥ ಆಗುತ್ತೆ ಎಲ್ಲರಿಗೂ. ಈಗ ಭತ್ತ ನಾನು ತೊಗೊಂಡ್ರೆ 1 kg ಭತ್ತವನ್ನು ನಾನು ತೂಕ ಮಾಡಿದ್ರೆ 50,000 ಬೀಜಗಳು ಬರ್ತವೆ. ಆ 50,000 ಬೀಜಗಳಲ್ಲಿ ಅನ್ಯ ಜಾತಿಯ ಬೀಜಗಳು ಅಂದರೆ ಭತ್ತ ತಳಿ ಹೊರತುಪಡಿಸಿ ಬೇರೆ ಬೀಜಗಳು 5 ರಿಂದ 10 ಸಂಖ್ಯೆಯಲ್ಲಿ ಮಾತ್ರ ಇರಬೇಕು.
ಹ್ಞೂ ಬೇರೆ ಬೀಜ ಯಾವುದೇ ಆಗಿರ್ಬೋದು ಮಾತ್ರ ಇರಬೇಕು. ಹ್ಞೂ
5 ರಿಂದ 10 ಸಂಖ್ಯೆಯಲ್ಲಿ ಮಾತ್ರ ಇತ್ತು ಅಂತಂದರೆ, ಇವೆಲ್ಲ ಮಾನದಂಡಗಳಿಗೆ ಪೂರಕವಾಗಿ ಇತ್ತು ಅಂತಂದರೆ ಅದನ್ನು ನಾವು ಪ್ರಮಾಣಿತ ಬೀಜ ಅಂತ ಕರಿತೀವಿ.
ಹ್ಞೂ
ಅದು ಉತ್ತಮ ಗುಣಮಟ್ಟದ ಬೀಜ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದು ರೈತರು ಬಳಸೋದ್ರಿಂದ ಅವರು ಉತ್ತಮ ಬೆಳೆಗಳು ಯೂನಿಫಾರ್ಮ್ ಅಂದರೆ ಒಂದೇ ಹಂತದಲ್ಲಿ ವೆಜಿಟೇಟಿವ್ ಗ್ರೋತ್ ಬರುತ್ತೆ, ಒಂದೇ ಹಂತದಲ್ಲಿ ಹೂ ಬಿಡುತ್ತೆ, ಒಂದೇ ಹಂತದಲ್ಲಿ ಕಟಾವು ಬರುತ್ತೆ, ಇಳುವರಿನೂ ಸಹ ಉತ್ತಮ ಇಳುವರಿಯನ್ನು ಅವರು ಪಡಿಬೋದು, ಅದು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಒಂದೇ ತೆರನಾದ ಬೆಳೆಯ ಒಂದು ಹಂತದಲ್ಲಿ ಬರುತ್ತೆ, ಇಳುವರಿನೂ ಸಹ ಉತ್ತಮವಾಗಿ ಬರುತ್ತೆ ಸರ್. ಹೌದು, ಭಾಳ ಉತ್ತಮವಾದ ಒಂದು ಮಾಹಿತಿ ನೀಡಿದೆ ಸರ್. ಸರ್, ಈಗ ಒಂದು ಜಾಹೀರಾತಿದೆ, ಆ ಜಾಹೀರಾತನ್ನು ನೋಡಿಕೊಂಡು ಮತ್ತೆ ನಮ್ಮ ಒಂದು ಚರ್ಚೆ ಮುಂದೆ ಒರೆಸೋಣ. ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಾಂಧವರೇ, ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್ ಕಾರ್ಯಕ್ರಮಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಸರ್, ಇವಾಗ ಪ್ರಮಾಣಿತ ಬೀಜ ಅಂತ ಹೇಳ್ತಾ ಇದ್ದೀರಾ ನೀವು. ಈ ತಮ್ಮ ನಿಗಮ ಕರ್ನಾಟಕ ರಾಜ್ಯ ಬೀಜ ನಿಗಮ ಪ್ರಮಾಣಿತ ಬೀಜದ ಉತ್ಪಾದನೆ ಹೇಗೆ ಮಾಡುತ್ತೆ?
ಈಗಾಗಲೇ ತಮಗೆ ಹೇಳಿದೆ, ನಾವು ಕರ್ನಾಟಕ ರಾಜ್ಯ ಬೀಜ ನಿಗಮದಲ್ಲಿ ಒಟ್ಟು 22 ಬೆಳೆಗಳ 105 ತಳಿಗಳ ಬೀಜೋತ್ಪಾದನೆಯನ್ನು ಮಾಡ್ತೀವಿ.
ಹ್ಞೂ ಹ್ಞೂ
ಸುಮಾರು 2.5 ಲಕ್ಷದಿಂದ 2.75 ಲಕ್ಷ ಪ್ರತಿ ವರ್ಷ ಸರಾಸರಿ ಬೀಜೋತ್ಪಾದನೆಯನ್ನು ನಾವು ಮಾಡ್ತೀವಿ.
ಹ್ಞೂ
ಈ ಬೀಜೋತ್ಪಾದನೆ ಮಾಡಬೇಕು ಅಂತಂದರೆ ಅದನ್ನು ಸಹ ರೈತರಿಂದಲೇ ಬೀಜೋತ್ಪಾದನೆ ನಾವು ಮಾಡಿಸೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಿಗಮದಲ್ಲಿ ಒಂದು ಅಂದಾಜು 5,000 ರೈತರಿದ್ದಾರೆ.
ಹ್ಞೂ ಹ್ಞೂ
ಅವ್ರನ್ನ ನಾವು ಬೀಜೋತ್ಪಾದನಾ ರೈತರು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ರೈತರ ಮುಖಾಂತರ ಅವರಿಗೆ ಮೂಲ ಬೀಜಗಳನ್ನು ಕೊಟ್ಟು ಅವರಿಂದ ಪ್ರಮಾಣಿತ ಬೀಜವನ್ನು ಉತ್ಪಾದನೆ ಮಾಡ್ತೀವಿ ನಾವು ಪ್ರತಿ ವರ್ಷವೂ.
ಹೌದು. ಹ್ಞೂ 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 ಅಂದರೆ ಈಗ ರೈತರ ತಾಕಿನಲ್ಲಿ ನೀವೇ ಬೀಜವನ್ನು ಅವರಿಗೆ ಕೊಟ್ಟು ಅಲ್ಲಿ ಉತ್ಪಾದನೆ ಮಾಡ್ತೀರಾ, ತಗೊಳ್ತೀರಾ.
ಹೌದು, ಉತ್ಪಾದನೆ ತಗೊಳ್ತೀವಿ.
ಸೊ ಈಗ ಹೀಗೆ ಮಾಡಬೇಕಾದ್ರೆ ರೈತನಿಗೆ ತಮ್ಮಿಂದ ಏನಾದರೂ ಸಹಾಯಧನ ಕೊಡ್ತೀರಾ ಅಥವಾ ಅವನಿಗೇನು ಪ್ರಯೋಜನ ಇದೆ ನಿಮ್ಮ ಒಂದು ನಿಗಮದಿಂದ?
ಅಲ್ಲ, ಬೀಜೋತ್ಪಾದನೆ ಮಾಡೋ ರೈತರಿಗೆ ತುಂಬ ಅನುಕೂಲ ಇದೆ.
ಹಾಂ ಹಾಂ
ಅನುಕೂಲ ಏನು ಅಂತಂದರೆ, ಈಗ ಅವರು ಬೀಜೋತ್ಪಾದನೆ ಮಾಡಿದ ಮೇಲೆ ಮತ್ತು ಅವರ ಬೀಜದ ಗುಣಮಟ್ಟ Indian minimum seed certification standard ಪ್ರಕಾರ ಇತ್ತು ಅಂತಂದರೆ ಆ ಬೀಜವನ್ನು ನಿಗಮ ಖರೀದಿ ಮಾಡುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ನಿಗಮ ಯಾವ ರೀತಿ ಖರೀದಿ ಮಾಡುತ್ತೆ ಅಂತಂದರೆ, ಏನು ಮಾರುಕಟ್ಟೆನಲ್ಲಿ ಈಗ APMC rate ಏನಿದೆ ಅದ್ರ ಮೇಲೆ ಗರಿಷ್ಠ 25ರಿಂದ 35%ವರೆಗೂ ಮಾರುಕಟ್ಟೆ ರೇಟ್ ಮೇಲೆ ಲೋಕಲ್ ಸ್ಥಳೀಯ ಮಾರುಕಟ್ಟೆ ದರ ಮತ್ತು APMC rate ಮತ್ತು MSP ದರ ಇವೆಲ್ಲದನ್ನೂ ಪರಿಗಣನೆಗೆ ತಗೊಂಡು ಅಷ್ಟು ಹೆಚ್ಚುವರಿಯಾಗಿ ದುಡ್ಡು ಕೊಟ್ಟು ಅವರಿಗೆ ಅವರಿಂದ ಪರ್ ಕ್ವಿಂಟಾಲ್ ರೇಟ್ಗೆ ಅದನ್ನ ಖರೀದಿ ಮಾಡುತ್ತೆ.
ಹ್ಞೂ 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 ಹ್ಞೂ
ಒಂದನೇ ಪಾಯಿಂಟು.
ಹ್ಞೂ
ಮತ್ತು ಎರಡನೇ ಪಾಯಿಂಟ್ ಏನಿದೆ ಇದರಲ್ಲಿ ಅಂತಂದರೆ, ಎರಡನೇ ಅಂಶ ಏನಿದೆ ಅಂತಂದರೆ, ನಮ್ಮ ನಿಗಮದಲ್ಲಿ ನಾವು ಹೊಸ ತಳಿಗಳ ಬೀಜೋತ್ಪಾದನೆ ಸಹ ಮಾಡ್ತೀವಿ.
ಹ್ಞೂ
ಈ ಹೊಸ ತಳಿಗಳ ಬೀಜೋತ್ಪಾದನೆ, ಹೊಸ ತಳಿಗಳು ಅಂತಂದರೆ 10 ವರ್ಷಗಳಿಂದ ಈಚೆಗೆ ಬಿಡುಗಡೆ ಮಾಡಿರ್ತಕ್ಕಂಥ ತಳಿಗಳು.
ಹ್ಞೂ
ಒಂದು ಅಂದಾಜು 32 ತಳಿಗಳು ನಮ್ಮ ನಿಗಮದಲ್ಲಿ ಬೀಜೋತ್ಪಾದನೆ ಮಾಡ್ತಾ ಇದ್ದೀವಿ.
ಹ್ಞೂ
ಈ ಹೊಸ ತಳಿಗಳಿಗೆ, ಅದರಲ್ಲಿ ದ್ವಿದಳ ಧಾನ್ಯಗಳಿಗೆ ಬೀಜೋತ್ಪಾದನೆ ಮಾಡ್ತು ಅಂತಂದರೆ ನಮ್ಮ ರೈತರಿಗೆ ಒಂದು ಕ್ವಿಂಟಾಲ್ಗೆ 3,750 ರೂಪಾಯಿ ದರ ಸಿಗುತ್ತೆ, ಹೆಚ್ಚುವರಿ ದರ.
ಹ್ಞೂ
ಇದು ಪ್ರೋತ್ಸಾಹಧನ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದೇ ಥರ ನ್ಯೂಟ್ರಿ ಸೀರಿಯಲ್ಸ್, ಅದು ಮಿಲ್ಲೆಟ್ಸ್ ಇರ್ಬೋದು, ರಾಗಿ ಇರ್ಬೋದು, ಫಿಂಗರ್ ಮಿಲ್ಲೆಟ್ಸ್ ರಾಗಿ ಇರ್ಬೋದು, ಅದರಲ್ಲಿ ಏನಾದ್ರು ನಾವು ಮಾಡ್ತೀವಿ ಅಂತಂದರೆ ಸುಮಾರು ಅವರಿಗೆ 2,250 ರೂಪಾಯಿ ಪರ್ ಕ್ವಿಂಟಲ್ಗೆ ಸಿಗುತ್ತೆ.
ಹ್ಞೂ ಹ್ಞೂ
ಅದೇ ಎಣ್ಣೆಕಾಳು ಬೆಳೆಗಳಲ್ಲಿ ನಾವು ಮಾಡ್ತೀವಿ ಅಂತಂದರೆ ಅವರಿಗೆ ಸುಮಾರು 1,875 ರೂಪಾಯಿವರೆಗೂ ಸಹ ಒಂದು ಕ್ವಿಂಟಲ್ಗೆ ಪ್ರೋತ್ಸಾಹಧನ ಸಿಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಈಗ ಹೆಸರು BGS 9 ಅಂತ ಒಂದು ತಳಿ ಇದೆ ನಮ್ಮಲ್ಲಿ ಆ್ಯಕ್ಚುಲಿ.
ಹ್ಞೂ
ಅದ್ರದ್ದು ನಮ್ಮ ಪ್ರೊಕ್ಯೂರ್ಮೆಂಟ್ ರೇಟ್ ಇದ್ದದ್ದು 13,700 ರೂಪಾಯಿ ಒಂದು ಕ್ವಿಂಟಾಲ್.
ಹ್ಞೂ
ಈ ಬೀಜೋತ್ಪಾದಕ ರೈತರು ಬೀಜೋತ್ಪಾದನೆ ಮಾಡಿದ್ಮೇಲೆ ಅವರಿಂದ 13,700 ರೂಪಾಯಿ ಕೊಟ್ಟು ಒಂದು ಕ್ವಿಂಟಾಲ್ ದರ ನಿಗದಿಪಡಿಸಿ ಅವರಿಂದ ಖರೀದಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದ್ರ ಜೊತೆ ಇದು ಹೊಸ ತಳಿ ಆಗಿರೋದ್ರಿಂದ ನಮ್ಮ ಆಗಲೇ ಹೇಳಿದಾಗೆ ನಮ್ಮ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಮಿಷನ್ ಅಡಿಯಲ್ಲಿ ಪ್ರೋತ್ಸಾಹಧನ 3,750 ಒಂದು ಕ್ವಿಂಟಾಲ್ಗೆ ಸಿಗುತ್ತೆ.
ಹ್ಞೂ
ಅಂದರೆ ರೈತ ಒಂದು ಕ್ವಿಂಟಾಲ್ ಉತ್ಪಾದನೆ ಮಾಡಿ ನಿಗಮಕ್ಕೆ ಕೊಡ್ತು ಅಂತಂದರೆ ಒಂದು ಅಂದಾಜು ಒಂದು ಕ್ವಿಂಟಾಲ್ಗೆ 17,000 ರೂಪಾಯಿ ದರ ಅವರಿಗೆ ಸಿಗುತ್ತೆ.
ಹ್ಞೂ ದರ ಅವ್ರಿಗೆ ಸಿಗುತ್ತೆ.
ಇದರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ರೈತರಿಗೆ ಅನುಕೂಲ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಸರ್, ಮತ್ತೊಂದು ಜಾಹೀರಾತಿದೆ, ಅದನ್ನು ನೋಡ್ಕೊಂಡು ಮತ್ತೆ ನಾವು ಚರ್ಚೆ ಮುಂದುವರಿಸೋಣ.
ಈ ಥರ ಐತೆ.
ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಸರ್, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಕೋರ್ತಾ, ಈ ಒಂದು ಬಿತ್ತನೆ ಬೀಜದ ಉತ್ಪಾದನೆ ನೀವು ಮಾಡ್ತಾ ಇದ್ದೀರಾ, ಅದರಲ್ಲೂ ರೈತರ ತಾಕಿನಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀರಾ, ಕೈಗೊಳ್ತಾ ಇದ್ದೀರಾ.
ನಮಸ್ತೆ.
ಈ ಒಂದು ಬೀಜದ ಒಂದು ಗುಣಮಟ್ಟ ಅಂತ ನಾವೇನು ಕರಿತೀವಿ, ಕ್ವಾಲಿಟಿ ಸೀಡ್ಸ್ ಅಂತ ಕರಿತೀವಲ್ಲ, ಈ ಒಂದು ಗುಣಮಟ್ಟವನ್ನು ಹೇಗೆ ಖಾತ್ರಿಪಡಿಸ್ತೀರಾ? ಅದನ್ನು ಯಾರು ಆ ಒಂದು ಗುಣಮಟ್ಟದ ಒಂದು ಖಾತ್ರಿಪಡಿಸ್ತಾರೆ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಈಗ ಉತ್ಪಾದನೆ ನಾನೇ ಮಾಡಿಬಿಟ್ಟು ಅದು ನಾನೇ ಖಾತ್ರಿಪಡಿಸಿದ್ರೆ ಅದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ ಹೌದು.
ಸೊ ಈಗ ಏನು ಉತ್ಪಾದನೆ ನಾವು ಮಾಡ್ತೀವಿ ನಿಗಮದ ಮುಖಾಂತರ, ಆ ಗುಣಮಟ್ಟವನ್ನು ಖಾತ್ರಿಪಡಿಸೋದಕ್ಕೆ ಒಂದು ಸಂಸ್ಥೆ ಇದೆ.
ಹ್ಞೂ
ಅದು ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣನ ಸಂಸ್ಥೆ ಅಂತ ಕರಿತೀವಿ. ಅದನ್ನ ಸರಳವಾಗಿ ಸೀಡ್ ಸರ್ಟಿಫಿಕೇಷನ್ ಏಜೆನ್ಸಿ ಅಂತ ಕರಿತೀವಿ.
ಹಾಂ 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 ಹೌದು ಸರ್.
ಈ ಸೀಡ್ ಸರ್ಟಿಫಿಕೇಷನ್ ಏಜೆನ್ಸಿಯವರು ಆ ಗುಣಮಟ್ಟವನ್ನು ಖಾತ್ರಿಪಡಿಸೋ ಕೆಲಸವನ್ನು ಮಾಡ್ತಾರೆ. ಅವರು ದೃಢೀಕರಿಸ್ತಾರೆ ಗುಣಮಟ್ಟವನ್ನು. Indian minimum seed certification standard ಪ್ರಕಾರ ಇದು ಗುಣಮಟ್ಟ ಹೊಂದಿದೆ ಅಂತ ಅವರು ಸರ್ಟಿಫೈ ಮಾಡಿದ ಮೇಲೆ ಆ ಬೀಜವನ್ನು ಪ್ಯಾಕ್ ಮಾಡಿ ರೈತರಿಗೆ ವಿತರಣೆ ಮಾಡೋದು ನಾವು.
ಎಲ್ಲಿದೆ ಸರ್ ಇದು ಸಂಸ್ಥೆ?
ಸಂಸ್ಥೆ ಬೆಂಗಳೂರು ಹೆಬ್ಬಾಳದಲ್ಲಿದೆ.
ಹೆಬ್ಬಾಳಲ್ಲೇ ಇದೆ. ಅಂದರೆ ನಿಮ್ಮ ಸಂಸ್ಥೆ ಸಹ ಹೆಬ್ಬಾಳಲ್ಲೇ ಇದೆ?
ನಮ್ಮ ಸಂಸ್ಥೆನ ಹೆಬ್ಬಾಳದಲ್ಲೇ, ಪಕ್ಕದಲ್ಲೇ ಇದು ಸಹ ಇದೆ, ನಮ್ಮ ಸಂಸ್ಥೆಯ ಪಕ್ಕದಲ್ಲೇ ಇದೆ.
ಹೌದು ಹೌದು ಸರ್. ಈ ಒಂದು ಪ್ರಮಾಣಿತ ಬೀಜದಿಂದ ರೈತರಿಗೆ ಏನೇನು ಅನುಭವ, ಅಂದರೆ ಯಾವ್ಯಾವ ರೀತಿಯಂತಹ ಉಪಯೋಗ ಇದೆ ಸರ್ ರೈತನಿಗೆ? ನೀವು ಪ್ರಮಾಣಿತ ಬೀಜನ
ಉಪಯೋಗ ಆಗಲೇ ತಮಗೆ ಹೇಳಿದೆ, ಪ್ರಮಾಣಿತ ಬೀಜ ಅಂತಂದರೆ ಸರ್ಟಿಫೈಡ್ ಸೀಡ್, ಪ್ರಮಾಣಿತ ಹೆಸರಲ್ಲೇ ಪ್ರಮಾಣಿತ ಅಂತ ಇದೆ. ಆ್ಯಕ್ಚುಲಿ ಉತ್ಪಾದನೆಯ ಪ್ರತಿಯೊಂದು ಹಂತದಲ್ಲೂ ಸಹ ಗುಣಮಟ್ಟವನ್ನು ಖಾತ್ರಿಪಡಿಸ್ಕೊಂಡಿರ್ತೀವಿ.
ಪ್ರಮಾಣಿತ ಅಂತ ಇದೆ. ಹ್ಞೂ ಹ್ಞೂ
ಅದು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಆ್ಯಕ್ಚುಲಿ ನಾನು ತುಂಬ ಇಷ್ಟಪಡ್ತೀನಿ ಹೇಳೋದಕ್ಕೆ.
ಹ್ಞೂ
ಈಗ ಯಾವ್ಯಾವ ಹಂತದಲ್ಲಿ ಅವರು ಪ್ರಮಾಣೀಕರಣ ಮಾಡ್ತಾರೆ ಅಂತ.
ಮಾಡ್ತಾಯಿದ್ದಾರೆ.
ಈಗ ರೈತರ ಹತ್ರ ಬೀಜೋತ್ಪಾದನೆ ತಗೋಬೇಕು ಅಂತಂದರೆ ಈಗ ಮೂಲ ಬೀಜ ನಾನು ಕೊಡ್ತೀನಿ ರೈತರಿಗೆ, ಅದರಿಂದ ಅವರು ಪ್ರಮಾಣಿತ ಬೀಜ ಉತ್ಪಾದನೆ ಮಾಡ್ತಾರೆ.
ಹ್ಞೂ ಹ್ಞೂ
ಮೂಲ ಬೀಜನ ಅದು ಸರಿ ಇದೆಯಾ ಇಲ್ವಾ ಅಂತ ಅದನ್ನ ಸೋರ್ಸ್ ವೆರಿಫಿಕೇಷನ್ ಅಂತ ಹೇಳ್ತೀವಿ.
ಹೌದು. ಹ್ಞೂ
ಬೀಜ ಪ್ರಮಾಣನ ಅಧಿಕಾರಿಗಳು ಅಂದರೆ ಸರ್ಟಿಫಿಕೇಷನ್ ಏಜೆನ್ಸಿ ಆಫೀಸರ್ಸು ಅದು ಸೋರ್ಸ್ ಹೇಗಿದೆಯಲ್ಲ ಅಂದ್ಬಿಟ್ಟು ಆ ಹಂತದಲ್ಲಿ ಪ್ರಮಾಣೀಕರಣ ಮಾಡ್ತಾರೆ.
ಹ್ಞೂ
ಒಂದ್ಸಲ ಬೀಜನ ತೊಗೊಂಡೋಗಿ ರೈತರು ಅವ್ರ ತಾಕಲ್ಲಿ ಅದನ್ನ ಬೀಜೋತ್ಪಾದನೆಗೆ ಬಿತ್ತನೆ ಮಾಡಿದ ಮೇಲೆ ಬೆಳೆಯ ಬೆಳವಣಿಗೆ ಹಂತದಲ್ಲಿ ಅದು ಬೆಳವಣಿಗೆ ಹಂತದಲ್ಲಿ ಒಂದ್ಸಲ ವಿಸಿಟ್ ಮಾಡ್ತಾರೆ, ನೋಡ್ತಾರೆ, ಅದನ್ನು ನೋಡಿ ಅದು ಪರಿಶೀಲನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ಅದು ಹೂವಿನ ಹಂತದಲ್ಲಿ, ಈ ಬೆಳೆ ಹೂವಿನ ಹಂತದಲ್ಲಿ ಅದನ್ನು ಪರಿಶೀಲನೆ ಮಾಡ್ತಾರೆ, ಮತ್ತು ಕಟಾವು ಹಂತದಲ್ಲೂ ಸಹ ಪರಿಶೀಲನೆ ಮಾಡ್ತಾರೆ. ಈ ಪರಿಶೀಲನೆ ಮಾಡುವಾಗ ಏನಾದ್ರು ಸಮಸ್ಯೆಗಳು ಬಂತು ಅಂತಂದರೆ ಅದನ್ನು ಸರ್ಟಿಫಿಕೇಷನ್ ಸ್ಟ್ಯಾಂಡರ್ಡ್ ಇತಿಮಿತಿಯೊಳಗಿತ್ತು ಅಂತಂದರೆ ಅದನ್ನ ಪರಿಗಣನೆ ಮಾಡಿ ಅವೆಲ್ಲ ಆಡ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ, ಅದನ್ನೆಲ್ಲ ರಿಮೂವ್ ಮಾಡ್ತಾರೆ.
ಸರಿ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಅಕಸ್ಮಾತ್ ಅದು ಹೆಚ್ಚುವರಿ ಪ್ರಮಾಣದಲ್ಲಿತ್ತು ಅಂತಂದರೆ ಆ ಪ್ಲಾಟ್ನ ರಿಜೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ನಿಜ ಸರ್. ಒಂದು ಕರೆ ಇದೆ, ಈ ಒಂದು ಕರೆಯನ್ನು ಸ್ವೀಕರಿಸಿ ಮತ್ತೆ ನಮ್ಮ ಚರ್ಚೆ ಮುಂದುವರಿಸೋಣ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿ ಚಂದ್ರಶೇಖರ್ ಅವರೇ, ಪ್ರಶ್ನೆ ಕೇಳಿ ತಮ್ಮದು.
ಸರ್, ನನ್ನ ಹೆಸರು ಸಿ.ಟಿ. ಚಂದ್ರಶೇಖರ್, ಹತ್ತಿ ಚೌಡನಹಳ್ಳಿ, ಹೊಳೆಸೂರು ತಾಲೂಕು, ಹಾಸನ ಜಿಲ್ಲೆ.
ಹಾಂ, ಗೊತ್ತಾಯಿತು, ಹಾಸನದಿಂದ. ಕೇಳಿ, ಪ್ರಶ್ನೆ ಕೇಳಿ.
ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಈಗ ಸೀಡ್ ಕಾರ್ಪೊರೇಷನ್ನವರೆಲ್ಲ ಗುಣಮಟ್ಟ ಅವೆಲ್ಲ ಒಳ್ಳೆ ಬೀಜ ಎಲ್ಲ ಕೊಡ್ತಾರೆ, ಸರಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನಪ್ಪ ಅಂತ ಅವರಲ್ಲಿ ಅವರು ಒಳ್ಳೆ ಉತ್ತಮ ರೇಟ್ ಇರ್ತದೆ. ಈ ಖಾಸಗಿ ಸಂಸ್ಥೆಯವರು ಬೀಜ ಕೊಡ್ತಾರಲ್ಲ ಸರ್, ಅವರು ಮನಸ ಬಿಟ್ಟು ಬೇಕಾಬಿಟ್ಟಿ ರೇಟ್ ಇರ್ತದೆ.
ಹಾಂ,
ಅದೇನು ಅದಕ್ಕೆ ನಿಯಂತ್ರಣ ಅದಕ್ಕೆ ಯಾವುದೇನು ಕಾನೂನು ಆಗಲಿ ಇಲ್ಲ ಸಂಸ್ಥೆ ಯಾವುದೂ ಇಲ್ವಾ ಸರ್ ಖಾಸಗಿ ಸಂಸ್ಥೆ ಮೇಲೆ? ಅವ್ರ ಮನ್ಸಿಗೆ ಬಂದ ರೇಟ್ ಹೇಳ್ತಾರಲ್ಲ ಅದಕ್ಕೆ.
ಖಾಸ ರೇಟಿಗೆ ದರ
ಈಗ ನೀವು ಒಂದು ಉತ್ತಮ ಪ್ರಶ್ನೆಯನ್ನು ಕೇಳಿದ್ದೀರಾ. ಈಗ ನಿಮಗೆ ಆ ಥರ ಅನುಮಾನ ಬಂತು ಅಂತಂದರೆ, ರೈತ ಬಾಂಧವರೇ, ನಿಮ್ಗೆ ಆ ಥರ ಅನುಮಾನ ಬಂತು ಅಂತಂದರೆ, ಅವರು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ನಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ದೂರನ್ನು ನೀಡ್ಬೋದು.
ಹಾಂ ಹಾಂ.
ಮತ್ತು ನಮ್ಮ ಕೃಷಿ ಇಲಾಖೆಯಲ್ಲೂ ಸಹ ಒಂದು ವಿಜಿಲೆನ್ಸ್ ಟೀಮ್ ಇದೆ, ಆ್ಯಕ್ಚುಲಿ ವಿಜಿಲೆನ್ಸ್ ಸೆಕ್ಷನ್ ಇದೆ, ಅದು ವಿಚಕ್ಷಣ ದಳ ಅಂತ ಹೇಳ್ತೀವಿ.
ಜಾಗೃತ ವಿಚಕ್ಷಣದ.
ವಿಚಕ್ಷಣ ದಳಕ್ಕೂ ಸಹ ನೀವು ಕಂಪ್ಲೇಂಟ್ ಕೊಡ್ತು ಅಂತಂದರೆ ಅವರು ಇದ್ರ ಬಗ್ಗೆ ಬಂದು ಖುದ್ದಾಗಿ ಭೇಟಿ ನೀಡಿ ಸಾಧಕ ಬಾಧಕಗಳು ಏನೇನಿದೆ ಅದೆಲ್ಲ ಪರಿಶೀಲನೆ ಮಾಡಿ ಅಕಸ್ಮಾತ್ ತಪ್ಪು ಕಂಡು ಬಂದಲ್ಲಿ ನಿಯಮಾನುಸಾರ ಕ್ರಮ ತಗೊಳ್ಳೋದಕ್ಕೆ ಅವರು ಕ್ರಮ ವಹಿಸ್ತಾರೆ. ಖಂಡಿತವಾಗಿ ಇದು ಅವ್ರ ಗಮನಕ್ಕೆ ನೀವು ತರ್ಬೋದು.
ಹ್ಞೂ ಹ್ಞೂ ಸರ್, ಮತ್ತೊಂದು ಜಾಹೀರಾತು ನೋಡ್ಕೊಂಡು ಮತ್ತೆ ಚರ್ಚೆ ಮುಂದುವರ್ಸೋಣ ನಾವು.
ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ,
ಈಗ ಚಂದ್ರಶೇಖರ್ ಅವರ ಹಾಸನದಿಂದ ಒಂದು ದರದ ಒಂದು ನಿಯಂತ್ರಣ ಇರೋದಿಲ್ಲ, ಹೇಗೆ ಬೇಕಾಗಿ ಖಾಸಗಿ ಸಂಸ್ಥೆಯವರು ಅದನ್ನು ದರನ ನಿಗದಿಪಡಿಸಿ ಮಾರಾಟ ಮಾಡ್ತಾರೆ ಅಂತ ಹೇಳಿದರು. ಸೊ ಇದಕ್ಕೆ ಒಂದು ಮತ್ತೊಂದು ಕರೆ ಇದೆ ಸರ್, ಒಂದು ಕರೆ ಸ್ವೀಕರಿಸೋಣ. ಹಲೋ.
ಹಲೋ.
ರಾಜೇಶ್ ಅವರು ಚಿಂತಾಮಣಿಯಿಂದ.
ಹಾಂ ಸರ್ ನಮಸ್ಕಾರ, ನಾವು ರಾಜೇಶ್ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯವರು.
ನಮಸ್ಕಾರ. ನಮಸ್ಕಾರ. ನಮಸ್ಕಾರ.
ಮಾತಾಡಿ ಸರ್.
ಸರ್. ಏನಂದರೆ ಈ ಬಯಲುಸೀಮೆ ವ್ಯಾಪ್ತಿ ನಮ್ಮ ಜಿಲ್ಲೆಗಳು ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಇದು ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು. ಇಲ್ಲಿ ಸುಮಾರು ನಾವು ಸೀಡ್ಸ್ ಎಲ್ಲ RSKಲ್ಲಿ ರೈತ ಸಂಪರ್ಕ ಕೇಂದ್ರ ಇದು ಯಾವುದು ನಮ್ಮ ಸರ್ಕಾರಿ ಸ್ವಾಮ್ಯದ ಹೋಬಳಿಗೆ ಒಂದಿರ್ತದೆ, ಅಲ್ಲಿ ಸೀಡ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದೀವಿ.
ಹೌದು.
ಇದುವರೆಗೂ ಮಳೆ ಇಲ್ಲ, ಎಲ್ಲ ಸ್ಟೋರ್ ಮಾಡಿದ್ದೀವಿ.
ಹ್ಞೂ
ದಿಢೀರ್ನೆ ಅವರು 20 to 30% rate ಜಾಸ್ತಿ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಯಾಕಂದರೆ ಮೊನ್ನೆ ಬರ ಬಂದಿತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಬರೆ ಅನ್ಕೊತೀನಿ ರೈತರಿಗೆ ಪಾಪ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಂದರೆ ಇವಾಗ ಮೇಯ್ಸ್ ಸರ್, ಮೇಯ್ಸ್ ಸೀಡ್, ಜೋಳದ ಸೀಡು ನಮಗೆ ಇದು ಗೌರ್ಮೆಂಟ್ ಸೀಡ್ ಸಿಗೋದೇ ಇಲ್ಲ ನಮ್ಮ RSKಗಳಲ್ಲಿ, ಎಲ್ಲ ಪ್ರೈವೇಟ್ ಕಂಪ್ನಿಗಳೇ ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಅಷ್ಟೋ ಇಷ್ಟು GKVK ಸ್ವಲ್ಪ ಸಿಗ್ತದೆ. ಈ ಸೀಡ್ ಕಾರ್ಪೊರೇಷನ್ಗೆ ಹೋಗ್ತೀವಿ, ಇಲ್ಲಿ ಹೆಬ್ಬಾಳ ಹತ್ರ ಇರೋರು ಅಲ್ಲಿ ಮೇಯ್ಸ್ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಏನು ಸರ್ ಇದೆಲ್ಲ, ಏನಕ್ಕೆ ಸರ್ ಇದೆಲ್ಲ?
ಮೆಕ್ಕೆಜೋಳ. ಹ್ಞೂ ಹ್ಞೂ ಆಯಿತು
1000, 1200, 1500 ಕೊಟ್ಟು ನಾವೆಲ್ಲ ಮೇಯ್ಸ್ ಸೀಡ್ ತರಬೇಕು.
ಆಯ್ತು ಆಯ್ತು. ಈಗ ಉತ್ತರ ಕೊಡ್ತಾ
ಏನಕ್ಕೆ ಇದು ಡಿಪಾರ್ಟ್ಮೆಂಟ್ ಇರೋದು ಏನಕ್ಕೆ?
ಈಗ ಅವ್ರು ಹೇಳಿದ್ದು ಸ್ಪಷ್ಟವಾಗಿ ಅರ್ಥ ಆಗಿದೆ.
ಉತ್ತರ ಕೊಡ್ತಾರೆ ಸಾಹೇಬರು.
ಈಗ ಅವ್ರು ಹೇಳಿದ್ದು ಕರೆಕ್ಟ್ ಇದೆ. ಈಗ ನಾ ಆಗಲೇ ಹೇಳಿದೆ, ನಮ್ಮ ಸಾರ್ವಜನಿಕ ಸಂಸ್ಥೆಗಳು ಏನು ಮಾಡ್ತೀವಿ ಅಂತಂದರೆ ತುಂಬ ಹೆಚ್ಚು ಪ್ರಮಾಣದಲ್ಲಿ ಕಡಿಮೆ ಲಾಭದಾಯಕ ಆಗಿರ್ತಕ್ಕಂಥ ಹೈ ಈಲ್ಡಿಂಗ್ ವೆರೈಟೀಸ್ ಅಂತ ಅಧಿಕ ಇಳುವರಿ ಬರ್ತಕ್ಕಂಥದ್ದು ಮಾಡ್ತೀವಿ.
ಹ್ಞೂ ಹೆಚ್ಚು ಇಳುವರಿ ಪಡೆಯುವ.
ಈ ಖಾಸಗಿ ಸಂಸ್ಥೆಗಳು ಏನು ಮಾಡ್ತಾರೆ ಅವರು ಅಂತಂದರೆ ನಮಗೆ ತದ್ವಿರುದ್ಧವಾಗಿ ಅವ್ರು ಏನು ಮಾಡ್ತಾರೆ, ಹೆಚ್ಚು ಲಾಭದಾಯಕ ಇರತಕ್ಕಂಥದ್ದು, ಹೆಚ್ಚು ಮೌಲ್ಯ ಇರತಕ್ಕಂಥ ಸಂಕರಣ ಬೀಜೋತ್ಪಾದನೆ ಮಾಡ್ತಾರೆ.
ಹ್ಞೂ
ಸಂಕರಣ ಅಂತಂದರೆ ಹೈಬ್ರಿಡ್ ಸೀಡ್ ಪ್ರೊಡಕ್ಷನ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಈಗ ಇವರು ಒಂದು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದಾರೆ.
ಹ್ಞೂ
ಅದು GKVKನಲ್ಲಿ ಅಂದರೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇರ್ಬೋದು ಅಥವಾ ನಮ್ಮ ಬೀಜ ನಿಗಮದಲ್ಲೇ ಇರ್ಬೋದು.
ವಿಶ್ವವಿದ್ಯಾಲಯದಲ್ಲಿ. ಹ್ಞೂ
ಇತ್ತೀಚೆಗೆ ನಾವು ಮೆಕ್ಕೆಜೋಳದ್ದು ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ.
ಹ್ಞೂ
ಈಗ ಕೃಷಿ ವಿಶ್ವವಿದ್ಯಾಲಯದಲ್ಲಿ MH 14-5 ಅಂದ್ಬಿಟ್ಟು ಒಂದು ತಳಿಯನ್ನು ಅಭಿವೃದ್ಧಿಪಡಿಸಿದ್ವಿ. ನಮ್ಮ ನಿಗಮದಲ್ಲಿ BRMH 8 ಅನ್ನೋ ತಳಿಗಳನ್ನ ನಾವು ಅಭಿವೃದ್ಧಿಪಡಿಸಿದ್ವಿ.
ಹ್ಞೂ ಹ್ಞೂ
ಈ ತಳಿಗಳು ಸಹ ಈಗ ಪ್ರಾಯೋಗಿಕವಾಗಿ ಈಗ ನಾವು ಅದನ್ನು ಅಂದರೆ ಈಗ ಪ್ರಾರಂಭ ಮಾಡಿದ್ದೀವಿ. ಆ್ಯಕ್ಚುಲಿ ಅದನ್ನು ಹೆಚ್ಚುವರಿ ಮುಂದಿನ ದಿನಗಳಲ್ಲಿ ಹೆಚ್ಚುವರಿ ಅದನ್ನು ಪ್ರೊಡಕ್ಷನ್ ಮಾಡಿಬಿಟ್ಟು ರೈತರಿಗೆ ಸಿಗುವಂತೆ ಖಂಡಿತವಾಗಿ ಪ್ರಯತ್ನ ಪಡ್ತೀವಿ.
ಹ್ಞೂ ಆಯಿತು ಸರಿ, ಮತ್ತೊಂದು ಕರೆ ಇದೆ. ಗುಂಡ್ಲುಪೇಟೆಯಿಂದ ನಾಗೇಂದ್ರ ಅನ್ನೋರು ಕರೆ ಮಾಡಿದ್ದಾರೆ. ಹಲೋ.
ಹಲೋ.
ಹಾಂ, ನಾಗೇಂದ್ರ ಅವರೇ, ತಮ್ಮ TV volume ಸ್ವಲ್ಪ ಸಂಪೂರ್ಣ ಬಂದ್ ಮಾಡಿ, ಕಡಿಮೆ ಮಾಡಿ.
ಮಾತಾಡಿ ಸರ್,
ಹಾಂ ಸರ್, ನಾವು ಗುಂಡ್ಲುಪೇಟೆ ನಾಗೇಂದ್ರ ಅಂತ.
ಹೇಳಿ.
ಮಾತಾಡಿ ಸರ್.
ನಾವು ಒಂದು 2 ಎಕರೆ ಜಮೀನು ತಗೊಂಡಿದ್ವಿ, ಕಪ್ಪು ಮಣ್ಣು.
ಹ್ಞೂ
ಹಾಂ ಹಾಂ.
ಅದಕ್ಕೆ ಭೂಮಿ ಅದನ್ನ ಏನು ಕಬ್ಬು ಹಾಕಿದ್ರೆ ಯಾವ ರೀತಿ ಎಷ್ಟು ಇಳುವರಿ ಹಾಕಬೇಕು ಏನು ಅಂತ ಕೇಳಿದೆ.
ಹ್ಞೂ
ಅಲ್ಲ, ನೀವು ಕಬ್ಬು ಹಾಕಬೇಕು ಅಂತಂದರೆ ನಮ್ಮ ಗುಂಡ್ಲುಪೇಟೆಯಲ್ಲೇ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಇದೆ, ದಯಮಾಡಿ ಅಲ್ಲಿಗೆ ಭೇಟಿ ಮಾಡಿ. ಯಾವ್ಯಾವ ತಳಿಗಳು ಸೂಕ್ತ ಇದೆ. ನಮ್ಮ ಗುಂಡ್ಲುಪೇಟೆ ಚಾಮರಾಜನಗರದಲ್ಲಿ ಮಂಡ್ಯ ಕಡೆ ಎಲ್ಲ ಕಬ್ಬು ಜಾಸ್ತಿ ಬೆಳಿತೀವಿ ನಾವು.
ಹ್ಞೂ ಹೌದು ಹೌದು
ಆ್ಯಕ್ಚುಲಿ ತುಂಬ ಅಲ್ಲಿ ಗುಂಡ್ಲುಪೇಟೆ ಕಬ್ಬು ತುಂಬ ಜಾಸ್ತಿ ಬೆಳಿತೀವಿ ನಾವು.
ಹೌದು
ಅವರಿಗೆ ನೀವು ಭೇಟಿ ಮಾಡಿ ಅವ್ರ ಹತ್ರ ಚರ್ಚೆ ಮಾಡ್ತು ಅಂತಂದರೆ ಸಮಗ್ರವಾದ ಮಾಹಿತಿಯನ್ನು ಕೊಡ್ತಾರೆ ಅವ್ರು ನಿಮಗೆ. ಯಾವ ತಳಿಯನ್ನು ಹಾಕಬೇಕು, ಅದು ಎಷ್ಟು ರಸಗೊಬ್ಬರಗಳ ಪ್ರಮಾಣ ಯಾವ ಹಂತದಲ್ಲಿ ಹಾಕಬೇಕು, ಕೀಟ ಮತ್ತು ಕೀಟನಾಶಕಗಳನ್ನ ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನು ಕೊಡ್ತಾರೆ.
ಹೌದು ಸರ್. ಸರ್, ಮತ್ತೊಂದು ಕರೆ ಇದೆ, ದಕ್ಷಿಣಮೂರ್ತಿಯವರು. ಹಲೋ
ಸರ್ ಕೇಳಿ ಸರ್.
ಹಲೋ,
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ನಮಗೆ ನುಗ್ಗೆ ಬೀಜ ಬೇಕಾಗಿತ್ತು ಸರ್, ನುಗ್ಗೆ ಬೀಜ ಬೆಳೆಯೋಕ್ಕೆ, ನುಗ್ಗೆ ಗಿಡ.
ಈಗ ನುಗ್ಗೆ ಗಿಡ ನಮ್ಮ ರಾಯಚೂರು ಯೂನಿವರ್ಸಿಟಿನಲ್ಲಿ ಭಾಗ್ಯ ಅಂತ ತಳಿ ಇದೆ. ಅದು ತುಂಬ ಚೆನ್ನಾಗಿ, ಅದರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಸುಮಾರು ಜನ ರೈತರುಗಳಿಗೂ ಸಹ ನಾವು ರೆಫರ್ ಮಾಡಿದ್ದೀವಿ ಅಲ್ಲಿಂದ ತಗೊಳ್ಳಿ ಅಂದ್ಬಿಟ್ಟು.
ಹಾಂ, ಹೇಳಿ ಸರ್.
ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ತಾವು ಭೇಟಿ ಮಾಡ್ತು ಅಂತಂದರೆ ಖಂಡಿತವಾಗಿ ನಿಮಗೆ ಸಿಗುತ್ತೆ. ಅವರು ರೀಸನಬಲ್ ರೇಟಲ್ಲಿ, ಅಂದರೆ ನಿಮಗೆ ಒಂದು ಸಮಾಧಾನಕರ ಬೆಲೆಯಲ್ಲಿ ಅವರು ವಿತರಣೆ ಮಾಡ್ತಾರೆ. ದಯಮಾಡಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯನ ಸಂಪರ್ಕ ಮಾಡಿ.
ಹೌದು ಸರ್. ಸರ್, ಈಗ ಅದೇ ನಾನು ಅದೊಂದು ಪ್ರಶ್ನೆ ಕೇಳ್ತಾ ಇದ್ದೆ ತಮಗೆ. ಈ ಖಾಸಗಿ ಸಂಸ್ಥೆ ಒಂದು ಒಳ್ಳೆಯ ಸಂಸ್ಥೆ ಹೆಸರು ಹೇಳ್ಕೊಂಡು ಕೆಲವರು ಮಾರಾಟ ಮಾಡ್ತಾ ಇರ್ತಾರೆ. ನಾನು ನನ್ನ ಒಂದು ಪೀಠಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಈ ರೀತಿ ಮಾಡಿದಾಗ ಆ ರೈತರು ಅಂತಹ ಒಂದು ಬಿತ್ತನೆ ಬೀಜಗಳನ್ನು ಬಳಕೆ ಮಾಡ್ಕಿರ್ಬೋದು, ಅದು ಮಾಡಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯಾದಂಥ ಒಂದು ಬೀಜಗಳನ್ನು ತೊಗೊಂಬಂದು ಅವರನ್ನು ಬಿತ್ತನೆ ಮಾಡಿ ಮೊಳಕೆ ಬಂದಿಲ್ಲ ಅಂತ ಹೇಳಿ ಒಂದು ದೂರು ನೀಡಿದಾಗ, ಕಳಪೆ ಬೀಜ ಅಂತ ಹೇಳಿ ಕಂಡು ಬಂದಾಗ ತಾವು ತಮ್ಮ ಸಂಸ್ಥೆ ಅಥವಾ ನಿಗಮದಿಂದ ಯಾವ ರೀತಿ ಒಂದು ಕ್ರಮವನ್ನು ಕೈಗೊಳ್ತೀರಾ?
ಇಲ್ಲ, ಒಂದು ರೈತರಿಗೆ ಒಂದು ಹಿತನುಡಿ ಹೇಳಬೇಕು ಅಂತಂದರೆ, ಈ ರೈತರು ಏನು ಬಿತ್ತನೆ ಬೀಜ ಖರೀದಿ ಮಾಡ್ತಾರೆ, ಅವರು ಆ ಬಿತ್ತನೆ ಮಾಡಿ ಆ ಬೆಳೆ ಕಟಾವು ಆಗೋವರೆಗೂ ಸಹ ಆ ಬಿತ್ತನೆ ಬೀಜ ಚೀಲವನ್ನು ಜಾಗೃತರಾಗಿ ಇಟ್ಕೊಂಡಿರ್ಬೇಕು.
ಹ್ಞೂ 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 ಹೌದು.
ಮತ್ತು ಏನು ಕ್ಯಾಶ್ ಬಿಲ್ ಅಂದರೆ ಬಿತ್ತನೆ ಬೀಜ ಕೊಂಡ್ಕೊಳ್ಳೋಕ್ಕೆ ಹಣ ಪಾವತಿ ಮಾಡಿರ್ತೀವಿ, ಅದಕ್ಕೆ ಒಂದು ಬಿಲ್ ರೆಸಿಪ್ಟ್ ಕೊಟ್ಟಿರ್ತಾರಲ್ಲ, ಆ ಬಿಲ್ ರೆಸಿಪ್ಟ್ನ ಕಡ್ಡಾಯವಾಗಿ ಇಟ್ಕೋಬೇಕು. ಮತ್ತು ಪ್ರಮಾಣಿತ ಬೀಜ ಆಯಿತು ಅಂತಂದರೆ ಆ ಬೀಜದ ಪ್ಯಾಕೆಟ್ ಮೇಲೆ ಅಲ್ಲಿ ಟ್ಯಾಗ್ಸ್ ಇರುತ್ತೆ, ಆ ಟ್ಯಾಗ್ ಇರುತ್ತೆ, ಎರಡೆರಡು ಲೇಬಲ್ಸ್, ಅದನ್ನ ಲೇಬಲ್ಸ್ ಅಂತ ನೀವು ಕರಿತೀವಿ, ಅದನ್ನ ಟ್ಯಾಗ್ ಅಂತ ನಾವು ಕರಿತೀವಿ.
ಹ್ಞೂ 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 ಲೇಬಲ್ಸ್ ಇರ್ತಾವಲ್ಲ, ಟ್ಯಾಗ್ಸ್.
ಆ್ಯಕ್ಚುಲಿ ಅದು ಸರ್ಟಿಫಿಕೇಷನ್ ಏಜೆನ್ಸಿಯವರು ಇಶ್ಯೂ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಟ್ಯಾಗಲ್ಲಿ ಅದು ಯಾವ ಬೀಜ, ಅದು ಯಾವ ತಳಿ, ಅದು ಯಾವ ಮಾಹೆಯಲ್ಲಿ ಯಾವ ವರ್ಷದಲ್ಲಿ ಅದನ್ನು ಉತ್ಪಾದನೆ ಮಾಡಿದ್ದೀವಿ, ಮತ್ತು ಯಾವ ಕೇಂದ್ರದಿಂದ ಉತ್ಪಾದನೆ ಮಾಡಿದ್ದೀವಿ, ಅದು ಹಾವೇರಿ ಕೇಂದ್ರದಲ್ಲಿ ಮಾಡಿದ್ದೀವಾ, ಧಾರವಾಡ ಕೇಂದ್ರದಲ್ಲಿ ಮಾಡಿದ್ದೀವಾ, ಅಥವಾ ಬೆಂಗಳೂರು ಕೇಂದ್ರದಲ್ಲಿ ಮಾಡಿದ್ದೀವಾ ಅನ್ನೋದು ಸಮಗ್ರವಾದ ಮಾಹಿತಿ ಇರುತ್ತೆ.
ಹ್ಞೂ ಲಾಟ್ ನಂಬರ್. ಹ್ಞೂ ಹ್ಞೂ ಲಾಟ್ಸ್.
ಮತ್ತು ಅದರ ಅವಧಿ, ಬಿತ್ತನೆ ಬೀಜದ ಅವಧಿ, ಅದೊಂದು ಎಕ್ಸ್ಪೈರಿ ಡೇಟ್ ಅಂತ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಬಿತ್ತನೆ ಬೀಜಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಆ ಮಾಹಿತಿಯನ್ನು ಅವರು ಕಡ್ಡಾಯವಾಗಿ ಇಟ್ಕೊಂಡು ಈ ಥರ ಸಮಸ್ಯೆಗಳು ಆಯಿತು ಅಂತಂದರೆ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಿಗೆ ಹೋಗಿ ಅವರ ದೂರನ್ನು ಕೊಡ್ಬೋದು, ಅಥವಾ ವಿಚಕ್ಷಣ ದಳ ಏನು ವಿಜಿಲೆನ್ಸ್ ಟೀಮ್ ಅಂತಿದೆ ಅವ್ರಿಗೂ ಸಹ ದೂರನ್ನು ಕೊಡ್ಬೋದು. ಅಲ್ಲೂ ಸಹ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇವೆಲ್ಲ ತೋರಿಸ್ತು ಅಂತಂದರೆ ಅವರು ಸಹ ಒಂದು ಟೀಮ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿಸಿ ಅದು ಬೀಜದಿಂದ ಸಮಸ್ಯೆ ಆಯಿತು ಅಂತಂದರೆ ಖಂಡಿತವಾಗಿ ಅದ್ರ ಬಗ್ಗೆ ನಿಯಮಾನುಸಾರ ಕ್ರಮ ತಗೊಳ್ತಾರೆ. ಆದಾಗ್ಯೂ ಸಹ ನಮ್ಮ ರೈತ ಬಾಂಧವರು ಇವೆಲ್ಲ ದಾಖಲಾತಿಗಳನ್ನ ಇಟ್ಕೊಂಡು ಗ್ರಾಹಕರ ವೇದಿಕೆಗೂ ಹೋಗಿ ಅಲ್ಲಿಂದಲೂ ಸಹ ಪರಿಹಾರ ಪಡ್ಕೋಬೋದು, ಅವಕಾಶ ಇದೆ.
ಪಡ್ಕೋಬೋದು ಸರ್. ಈಗ ತಮ್ಮ ನಿಗಮದಿಂದ ಈ ಬಿತ್ತನೆ ಬೀಜದ ಸಂಸ್ಕರಣೆ ಏನಾದರೂ ಮಾಡ್ತಾರಾ? ಅದು ಮಾಡಿದ್ರೆ ಹೇಗೆ ಮಾಡ್ತಾರೆ ಸರ್?
ಖಂಡಿತವಾಗಿಯೂ ಸಂಸ್ಕರಣೆ ಮಾಡ್ತೀವಿ. ಈಗ ತಮಗೆ ಹೇಳಿದೆ, ಒಳ್ಳೆ ಪ್ರಶ್ನೆ ಕೇಳಿದ್ದೀರ ತಾವು. ಒಟ್ಟು 5,000 ಜನ ಬೀಜೋತ್ಪಾದಕ ರೈತರಿಂದ ಬೀಜೋತ್ಪಾದನೆ ಮಾಡ್ತೀವಿ. ಅವರು ಉತ್ಪಾದನೆ ಮಾಡಿ ಕಟಾವು ಆದ ತಕ್ಷಣ ಅದನ್ನ ಪ್ಯಾಕ್ ಮಾಡಿ ರೈತರಿಗೆ ನಾವು ಬಿತ್ತನೆ ಬೀಜ ತಗೊಳ್ಳಿ ಅಂತ ಕೊಡೋಕ್ಕಾಗಲ್ಲ. ಏನಿದೆ ಆ ಬೀಜ ಕಟಾವು ಮಾಡೋದು ಬೀಜನ ನಾವು ಬಲ್ಕ್ ಸೀಡ್ ಅಂತ ಕರಿತೀವಿ. ಆ ಬಲ್ಕ್ ಸೀಡಲ್ಲಿ ಕಲ್ಲಿರುತ್ತೆ, ಮಣ್ಣಿರುತ್ತೆ, ಅಥವಾ ಬೆಳೆಗಳ ತ್ಯಾಜ್ಯ ಇರುತ್ತೆ. ಅವೇ ಮತ್ತು ಈಗ ನಮಗೆ ಕಾಣಲ್ಲ ಕಣ್ಣಿಗೆ ಆ್ಯಕ್ಚುಲಿ. ಆ ಗ್ರೈನ್ಸಲ್ಲಿ ಸಣ್ಣ ಸಣ್ಣ ಪಿನ್ ಹೋಲ್ಸ್ ಅಂತ ಹೇಳ್ತೀವಿ, ಇನ್ಸೆಕ್ಟ್ ಡ್ಯಾಮೇಜ್ ಆಗಿರುತ್ತೆ.
ಓಕೆ.
ಈಗ ಮಳೆ ಜಾಸ್ತಿ ಬಂದ್ಬಿಡ್ತು ಅಂತಂದರೆ ಆ ಗ್ರೈನ್ಸು ಅಂಡರ್ ವೆಯ್ಟ್ ಇರುತ್ತೆ. ಅಂದರೆ ತೂಕದಲ್ಲಿ ಪ್ರತಿಯೊಂದು ಗ್ರೈನ್ಸ್ಗೂ ಸಹ 100 ಟೆಸ್ಟ್ ವೆಯ್ಟ್, ಗ್ರೈನ್ ವೆಯ್ಟ್ ಅಂತ ಎಲ್ಲ ಇರುತ್ತೆ ಆ್ಯಕ್ಚುಲಿ. ಅದೆಲ್ಲ ಪ್ರಮಾಣ ಕಡಿಮೆ ಆಗುತ್ತೆ, ಶ್ರಿವೆಲ್ಡ್ ಗ್ರೈನ್ಸ್ ಇರುತ್ತೆ. ಅದನ್ನ ಹಾಗೆ ಪ್ಯಾಕ್ ಮಾಡಿ ರೈತರು ಕೊಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀವಿ, ಆ ಬೀಜಗಳನ್ನ ನಮ್ಮ ಸಂಸ್ಕರಣಾ ಘಟಕಗಳಿಗೆ ತರ್ತೀವಿ. ನಮ್ಮ ನಿಗಮದಲ್ಲಿ ಒಟ್ಟು 25 ಸಂಸ್ಕರಣಾ ಘಟಕಗಳಿವೆ, ಒಟ್ಟು 33 ಸಂಸ್ಕರಣಾ ಯಂತ್ರೋಪಕರಣಗಳಿವೆ. ಅದರಲ್ಲಿ ಸಂಸ್ಕರಣೆ ಮಾಡಿ ಆದ ಉತ್ತಮ ಬೀಜಗಳನ್ನ ಪ್ಯಾಕೆಟ್ ಮಾಡಿ ಪಟ್ಟಣೀಕರಣ ಮಾಡಿ ರೈತರಿಗೆ ವಿತರಣೆ ಮಾಡ್ತೀವಿ.
ಹೌದು ಸರಿ ಸರ್, ಇಷ್ಟೊತ್ತು ತಾವು ರೈತ ಬಾಂಧವರಿಗೆ ಬಿತ್ತನೆ ಬೀಜದ ಉತ್ಪಾದನೆ ಮತ್ತು ವಿತರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದಾರ. ನೋಡಿ ರೈತ ಬಾಂಧವರೇ, ಯಾವಾಗಲೂ ನಾವು ಬಿತ್ತನೆ ಬೀಜ, ವಿಶೇಷವಾಗಿ ಬಿತ್ತನೆ ಬೀಜವನ್ನು ಕೊಂಡ್ಕೊಳ್ಬೇಕಾದ್ರೆ ಅಂಗಡಿಯಲ್ಲಿರ್ಬೋದು ಅಥವಾ ನಿಮ್ಮ ಯಾವುದೇ ರೀತಿಯಾದಂಥ ರೈತ ಸಂಪರ್ಕ ಕೇಂದ್ರಗಳಿರ್ಬೋದು ಅಥವಾ ನೀವು ಯಾರಿಂದ ಬಿತ್ತನೆ ಬೀಜವನ್ನು ಕೊಂಡ್ಕೊಳ್ತಾ ಇದ್ದೀರಾ, ಆವಾಗ ಸಾಹೇಬರು ಹೇಳಿದ ಹಾಗೆ ಆ ಒಂದು ಲೂಸ್ ಸೀಡ್ಸ್ ಆಗಿರ್ಬೋದು, ಅಂದರೆ ಬಿಡಿಯ ಒಂದು ಬೀಜಗಳನ್ನು ಯಾವಾಗಲೂ ಮಾರಾಟ ಮಾಡೋರ ಹತ್ರ ಖರೀದಿ ಮಾಡಬಾರ್ದು. ಆದರೆ ಏನು ಮಾಡಬೇಕು ಅಂತಂದರೆ ಆ ಒಂದು ಪ್ಯಾಕೆಟ್ ಅಥವಾ ಒಂದು ಚೀಲ ಏನಿರುತ್ತೆ ಆ ರೀತಿಯಾದ ಒಂದು ಸಂಪೂರ್ಣವಾದ ಒಂದು ಚೀಲವನ್ನು ತಾವು ಕೊಂಡ್ಕೊಳ್ಬೇಕು. ಕೊಂಡ್ಕೊಂಡಾಗ ಆ ಒಂದು ಅಂಗಡಿಯಿಂದ ಅಥವಾ ಒಂದು ಸಂಸ್ಥೆಯಿಂದ ಬಿಲ್ಲನ್ನು ಪಡೆದುಕೊಳ್ಬೇಕು. ಮತ್ತು ಆ ಒಂದು ಚೀಲದಲ್ಲಿರುವ ಎಲ್ಲ ಟ್ಯಾಗ್ಗಳು ಅಥವಾ ಲೇಬಲ್ಗಳು ಏನಿದ್ದಾವೆ ಅದು ಮೊಳಕೆ ಬಂದು ಒಂದು ಉತ್ತಮ ಇಳುವರಿ ಕೊಡುವವರೆಗೂ ಆ ಒಂದು ಲೇಬಲ್ಗಳು ತಮ್ಮ ಹತ್ರನೇ ಸುರಕ್ಷಿತವಾಗಿ ಭದ್ರವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ಒಂದು ಒಳ್ಳೆಯ ಒಂದು ಸಂದೇಶ ನೀಡಿದ್ದಾರೆ. ಕಳಪೆ ಅಂತ ಬಂದಾಗ ಇವೆಲ್ಲ ಏನೋ ಲೇಬಲ್ ಆಗಿರ್ಬೋದು ಅಥವಾ ಚೀಲದ ಏನೋ ಮಾಹಿತಿ ಇದೆ, ಎಲ್ಲದರೂ ತಾವು ಬಿಲ್ ಎಲ್ಲ ಕೊಡಬೇಕಾಗತ್ತೆ.
ದಾಖಲಾತಿ.
ಸೊ ಹೀಗೆ ತಾವು ಮುಂಜಾಗ್ರತಾ ಕ್ರಮವಾಗಿ ಯಾರಿಂದ ತಾವು ಬೀಜಗಳನ್ನು ಕೊಂಡ್ಕೊಳ್ತಾ ಇದ್ದೀರಾ ಮತ್ತು ಅದರ ತಳಿ ಏನು, ಯಾವ ಒಂದು ಗುಣಮಟ್ಟ ಹೊಂದಿದೆ ಅನ್ನೋದನ್ನು ಖಾತ್ರಿಪಡಿಸ್ಕೊಂಡು ತಾವು ದಯಮಾಡಿ ಆ ಒಂದು ಬೀಜವನ್ನು ಪಡೆದುಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ, ಇಷ್ಟೊತ್ತು ರೈತರ ಪರವಾಗಿ ಬಿತ್ತನೆ ಬೀಜದ ಒಂದು ಉತ್ಪಾದನೆ ಮತ್ತು ವಿತರಣೆ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದಾರೆ ಸರ್. ರೈತ ಬಾಂಧವರ ಪರವಾಗಿ ಹಾಗೂ Chandana Vahini ಯ ಪರವಾಗಿ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. ನಮಸ್ಕಾರ.
ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಈ ಬೀಜ ಉತ್ಪಾದನೆಗೆ ಸಂಬಂಧಪಟ್ಟಂಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ದಯಮಾಡಿ ನೇರವಾಗಿ ನನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಮೊಬೈಲ್ ಸಂಖ್ಯೆ 9449532181.
ಅದು ಪರದೆ ಮೇಲೆ ಬರ್ತಾ ಹೋಗುತ್ತೆ ಸರ್ ಇವಾಗ.
ಪರದೆ ಮೇಲೂ ಬರ್ತಾ ಇದೆ, ಖಂಡಿತವಾಗಿ ಅದನ್ನು ನೋಟ್ ಡೌನ್ ಮಾಡ್ಕೋಬೋದು. Thank you, thank you.
ಧನ್ಯವಾದಗಳು.
ಪ್ರತಿ.